ಇವತ್ತು ಒಂದು ಪ್ರಮುಖ ವಿಚಾರ, ಅವರು ನ್ಯಾಯಾಧೀಶರು, ಅವರ ಮನೆಯಲ್ಲಿ ಏನೋ ಬೆಂಕಿ ಬೀಳುತ್ತೆ, ಏನೋ ಒಂದು ಅವಘಡ ಸಂಭವಿಸುತ್ತೆ. ಆಗ ನೋಡಿದಾಗ ಒಂದು ಕೊಠಡಿಯಲ್ಲಿ ಸಿಕ್ಕಿದ್ದು ನೋಟಿನ ಕಂತೆ ಕಂತೆ ಕಂತೆ. ಹಾಗಿದ್ರೆ ಒಟ್ಟು ಸಿಕ್ಕ ಹಣ ಎಷ್ಟು? ಈ ಬಗ್ಗೆ ಎಲ್ಲಿಂದಲೂ ವಿವರಗಳನ್ನು ಯಾರೂ ಕೊಡಲ್ಲ, ಮುಚ್ಚಿಡ್ತಾರೆ. ಕೇಂದ್ರ ಸರ್ಕಾರ ಆಗಲಿ, ದೆಹಲಿ ಸರ್ಕಾರ ಆಗಲಿ, ಯಾರೂ ಕೂಡ ಬಾಯಿ ಬಿಚ್ಚಲ್ಲ. ಈ ವಿಷಯ ಏನಿದೆ ಇದು ಹೊರಗೆ ಬಂದ ಹಾಗೆ ಸುಪ್ರೀಂ ಕೋರ್ಟ್ನ ಕಾಲೇಜಿಯಂ ಏನಿದೆ ಅವರು ಸಭೆ ಸೇರಿಸ್ತಾರೆ. ಸೊ ಯೂಸ್ವಲಿ ಈ ಜಿಲ್ಲಾ ನ್ಯಾಯಾಧೀಶರುಗಳು ಉಳಿದೆಲ್ಲ ನ್ಯಾಯಾಧೀಶರು ಏನಿದ್ದಾರೆ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಲೇಜಿಯಂ ಏನಿರುತ್ತೆ ಅದೇ ತೀರ್ಮಾನ ತಗೋಬೇಕು. ಅವರು ತಗೊಂಡು ಸುಪ್ರೀಂ ಕೋರ್ಟ್ನ ಕಾಲೇಜಿಯಂ ಆ ನ್ಯಾಯಾಧೀಶರನ್ನು ವರ್ಗಾವಣೆ ಮಾಡುತ್ತೆ. ಸೊ ಇದು ಹಲವು ಪ್ರಶ್ನೆಗಳನ್ನು ಎತ್ತುವಂತೆ ಮಾಡಿದೆ. ಈ ನ್ಯಾಯಾಧೀಶರ ಹೆಸರೇನಿದೆ ಯಶವಂತ ವರ್ಮಾ ಅಂತ. ಯಶವಂತ್ ವರ್ಮಾ ಅವರ ಹೆಸರು. ಅವರು ದೆಹಲಿ ಏನಿದೆ ದೆಹಲಿ ನ್ಯಾಯಾಲಯದ ನ್ಯಾಯಾಧೀಶರು. ಮೊದಲು ಅವರು ಕರಿಯರ್ ಪ್ರಾರಂಭ ಮಾಡಿದ್ದು ಅಲಹಾಬಾದ್ ಹೈಕೋರ್ಟಿಂದ. ನಂತರ ಅವರನ್ನು ಈಗ ಮತ್ತೆ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ ಮಾಡಲಾಗಿದೆ. ಸೊ ಹಾಗಿದ್ರೆ ಒಬ್ಬ ಸಾಮಾನ್ಯ ಮನುಷ್ಯನ ಭ್ರಷ್ಟಾಚಾರಕ್ಕೂ ಯಾರೋ ನ್ಯಾಯಾಧೀಶರು ಮಾಡುವ ಭ್ರಷ್ಟಾಚಾರಕ್ಕೂ ವ್ಯತ್ಯಾಸ ಇದೆಯಾ? ಈ ಪ್ರಶ್ನೆ ಕಾಡುತ್ತೆ. ಅದರ ಜೊತೆಗೆ ಇದರಲ್ಲಿ ಹಲವಾರು ನಿಗೂಢ ವಿಚಾರಗಳಿವೆ. ಒಂದು, ನ್ಯಾಯಾಧೀಶರ ಮನೆಗೆ ಈ ಭಾರೀ ಮೊತ್ತದ ಹಣವನ್ನು ತಂದು ಕೊಟ್ಟವರು ಯಾರು? ಒಂದು ಅಂದಾಜಿನ ಪ್ರಕಾರ ಕೆಲವು ಮಾಧ್ಯಮ ಐವತ್ತು ಕೋಟಿ ಅನ್ನಲಾಗುತ್ತೆ, ನೂರು ಕೋಟಿ ಅನ್ನಲಾಗುತ್ತೆ. ಆದರೆ ನಿಜವಾಗಿ ಎಷ್ಟು ಹಣ ಅಂತ ಹೇಳಬೇಕಾದ ಸರ್ಕಾರ ಭಯಬಿಡ್ತಾನೆ ಇಲ್ಲ. ಅದು ಐವತ್ತು ಕೋಟಿ ಇರಲಿ, ನೂರು ಕೋಟಿ ಇರಲಿ, ಆ ನ್ಯಾಯಾಧೀಶರ ಮನೆಗೆ ಆ ಹಣವನ್ನು ತಂದು ಕೊಟ್ಟವರು ಯಾರು? ಅವರು ಯಾಕಾಗಿ ತಂದುಕೊಟ್ರು? ನ್ಯಾಯಾಧೀಶರ ಮೇಲೆ ಪ್ರಭಾವ ಬೀರುವುದಕ್ಕಾಗಿ ತಂದುಕೊಟ್ರು? ಯಾವುದೋ ಒಂದು ಪ್ರಕರಣವನ್ನು ತಮಗೆ ಬೇಕಾದ ಹಾಗೆ ತೀರ್ಪು ಪಡೆಯೋದಕ್ಕೆ ಕೊಟ್ಟರ? ಅಥವಾ ಈಗಾಗಲೇ ಯಾವುದೋ ಪ್ರಕರಣದಲ್ಲಿ ಸಿ ಯಾರದೋ ಪರವಾಗಿ ತೀರ್ಪು ಕೊಟ್ಟಿದ್ದಕ್ಕಾಗಿ ಈ ಹಣ ಅವರಿಗೆ ತಲುಪ್ತ?
ಹೀಗೆ ಹಲವು ಪ್ರಶ್ನೆಗಳಿವೆ, ಎಲ್ಲವೂ ನಿಗೂಢವಾಗಿದೆ. ಅದಕ್ಕಿಂತ ಸರ್ಕಾರದ ನಡೆಯ ಬಗ್ಗೆ ಕೆಲವು ಪ್ರಶ್ನೆಗಳಿವೆ. ಸಾಧಾರಣವಾಗಿ ಎಲ್ಲೇ ಹಣ ಸಿಗಲಿ ಇ ಡಿ ನುಗ್ಗುತ್ತೆ ಅಲ್ವಾ? ಇ ಡಿ ಅನ್ನುವುದು ಈಗ ಒಂದು ಪ್ರಬಲವಾದ ಅಸ್ತ್ರ ಆಗಿದೆ. ಈ ಮೂಡ ಹಗರಣದಲ್ಲೇ, ಹಗರಣ ಅಂತ ಹೇಳೋದು ಪ್ರಕರಣದಲ್ಲೂ ಗೊತ್ತು ಅಲ್ವಾ? ಫಿಫ್ಟಿ ಫಿಫ್ಟಿ ಮೇಲೆ ಯು ಎಸ್ ಸೈಟು ಅವರದ್ದೇ ಮೂರು ಎಕರೆ ಚಿಲ್ಲರೆ ಇತ್ತು, ಅದಕ್ಕೆ ಇಡಿ ಬಂದು ತನಿಖೆ ಮಾಡೋಕ್ಕೆ ಶುರು ಮಾಡಿದ್ರು. ಹಾಗಿದ್ರೆ ಈ ನ್ಯಾಯಾಧೀಶರ ಮನೆಯಲ್ಲಿ ಐವತ್ತು ನೂರು ಕೋಟಿ ಏನು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ, ಆವಾಗ ಇ ಡಿ ಎಂಟ್ರಿ ತಗೋಬೇಕಲ್ವಾ? ಇ ಡಿ ತನಿಖೆ ಮಾಡಬೇಕಲ್ವಾ? ಸೊ ಇದು ಯಾವ ಹಣ, ಎಲ್ಲಿಂದ ಬಂತು, ಯಾರು ಕೊಟ್ಟರು, ಯಾಕೆ ಕೊಟ್ಟರು, ಇ ಡಿ ಕೆಲಸ ಅಲ್ವಾ? ಇ ಡಿ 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 ಬಾಯಿ ಮುಚ್ಕೊಂಡು ಹೊಂಟೋಗ್ಬಿಡಿ. ಇ ಡಿ ಇಲ್ಲ, ಸಿ ಬಿ ಐ ಯಾರೂ ಇಲ್ಲ. ಆ ಈ ಒಂದು ಯಶವಂತ್ ವರ್ಮಾ ಅನ್ನುವರಿಗೆ ಕೊಟ್ಟ ಕಠಿಣ ಶಿಕ್ಷೆ ಅಂದರೆ ವರ್ಗಾವಣೆ. ಸೊ ಇವರು ಈ ಜ ಜಸ್ಟಿಸ್ ಯಶವಂತ್ ವರ್ಮಾ ಏನಿದ್ದಾರೆ, ಸೊ ಅವರು ಈ ಈ ಒಂದು ವಿವಾದಕ್ಕೆ, ಈ ಆರೋಪಕ್ಕೆ ಸಿಲುಕಿಕೊಂಡ ಮೇಲೆ ಅವ್ರು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಈ ಪ್ರಕರಣದ ಬಗ್ಗೆ ಯಾವ ಪ್ರತಿಕ್ರಿಯೆ ಯಾವುದೂ ಹೊರಗೆ ಬರ್ತಾ ಇಲ್ಲ. ನಾವೆಲ್ಲ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಬಹಳ ಗೌರವ ಇಟ್ಕೊಂಡವರು. ಇವತ್ತು ಕೂಡ ಭಾರತೀಯ ನ್ಯಾಯಾಂಗ ವ್ಯವಸ್ಥೆ ಇದೆಯಲ್ಲ, ವಿಶ್ವದ ಹಲವು ರಾಷ್ಟ್ರಗಳಿಗೆ ಹೋಲಿಸಿದರೆ ಅತ್ಯುತ್ತಮವಾಗಿದೆ ಅಂತ ನಂಬುದವ್ರು ನಾನು. ಕೆಲವು ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಎಸ್ ಅದ್ಭುತವಾದ ತೀರ್ಪುಗಳನ್ನ ಕೊಡಲಾಗಿದೆ. ಹಾಗೆಯೇ ಕೆಲವು ಹೈಕೋರ್ಟ್ಗಳು ಕೂಡ ಕೊಡಲಾಗಿದೆ. ಸೊ ಈಗ ಹಲವು ಪ್ರಶ್ನೆಗಳು ಬರ್ತವೆ. ಅದಕ್ಕೂ ಮೊದಲು ಅವರ ಕೆಲವು ವಿವರಗಳು, ಇದು ದೆಹಲಿ ಹೈಕೋರ್ಟ್ ವೆಬ್ಸೈಟ್ನಿಂದ ತೆಗೆದುಕೊಂಡ ವಿವರಗಳು. ಸೊ ಅದರ ಪ್ರಕಾರ ಸೊ ಜಸ್ಟಿಸ್ ವರ್ಮಾ ಅವರು the first appointed as an additional judge of Allahabad High Court in October two thousand fourteen. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಅಲಹಾಬಾದ್ ಹೈಕೋರ್ಟ್ನ ಅಡಿಷನಲ್ ಜಡ್ಜ್ ಆಗಿ ಅವರು ಅಪಾಯಿಂಟ್ ಆಗ್ತಾರೆ. ಸೊ ಅವರು he took oath as the permanent member of that court two years later in February two thousand six. Additional judge ಆಗಿದ್ದರು ಎರಡು ಸಾವಿರದ ಹದಿನಾರರಲ್ಲಿ ಅವರು ಯು ಸಿ ಪರ್ಮನೆಂಟ್ ಜಡ್ಜ್ ಆಗ್ತಾರೆ. ಸೊ ಏನು ಹೇಳುತ್ತೆ ಹಾಗಿದ್ದರೆ ಇವರು ಇನ್ನೂ ಕೆಲವು ವಿವರಗಳು ದೆಹಲಿ ಹೈಕೋರ್ಟ್ನ ವೆಬ್ಸೈಟ್ನಲ್ಲಿದೆ. He was born on January six nineteen sixty nine. ಇವರು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಜನಿಸಿದವರು, ಅಲಹಾಬಾದ್ನಲ್ಲೇ. ಅವರು ಅಲಹಾಬಾದ್ ಹೈಕೋರ್ಟ್ನಲ್ಲಿದ್ದರು, ಅಲಹಾಬಾದ್ನಲ್ಲೇ ಹುಟ್ಟಿದವರು ಅವರು. ಅದನ್ನು ಈಗ ಅಲಹಾಬಾದ್ ಅನ್ನಲ್ಲ, ಈಗದು ಪ್ರಯಾಗ್ರಾಜ್ ಅಂತ ಪುಣ್ಯಭೂಮಿ. ತ್ರಿವೇಣಿ ಸಂಗಮ ಇದೆಯಲ್ಲ ಅಲ್ಲಿ, ಆ ನೀರಿನಲ್ಲಿ ಮುಳುಗಿದ ಕ್ಷಣ ಅದು ಪಾಪನಾಶಿನಿ ಅಂತ.
ಎಲ್ಲ ಪಾಪಗಳು ನಾಶ ಆಗ್ತವೆ. ಸೊ ಅಲ್ಲೇ ಹುಟ್ಟಿರುವಂಥ ಸನ್ಮಾನ್ಯ ವರ್ಮಾ ಅವರು ಅಲ್ಲಿ ಯು ಸಿ ನೀರಿನಲ್ಲಿ ಮುಳುಗಿ ಪಾಪ ನಾಶ ಮಾಡ್ಕೊಂಡ್ರೋ ಇಲ್ವೋ ಗೊತ್ತಿಲ್ಲ. ಆದರೆ ಸ್ವಲ್ಪ ಮಟ್ಟಿಗೆ ನನಗನ್ಸುತ್ತೆ ತ್ರಿವೇಣಿ ಸಂಗಮದಲ್ಲಿ ಅವರು ಮುಳುಗಿರುವುದರಿಂದಲೇ ಅವರ ಪಾಪ ಏನಿದೆ ಆ ಪಾಪ ಹೋಗ್ಬಿಟ್ಟು ಕೇವಲ ಟ್ರಾನ್ಸ್ಫರ್ ಆಗಿರ್ಬೋದೋ ಏನೋ ಗೊತ್ತಿಲ್ಲ ನನಗೆ, ಆಯಿತಾ. ಇವರು ಆ್ಯಕ್ಚುಲಿ ಅವರು ಬಿ ಕಾಮ್ ಓದಿದವರು. ಸೊ ದೆಹಲಿ ಯೂನಿವರ್ಸಿಟಿ ಏನಿದೆ, ಹಂಸರಾಜ್ ಕಾಲೇಜ್ ಅಂತ ದೆಹಲಿಯಲ್ಲಿದೆ, ಅಲ್ಲಿ ಅವರು ಯು ಸಿ ಬಿ ಕಾಮನ್ನು ಓದ್ರು. ಆ್ಯಂಡ್ ನಂತರ ಎಲ್ ಎಲ್ ಬಿ ಅವರು ಮಧ್ಯಪ್ರದೇಶದ ರೇವಾ ಯೂನಿವರ್ಸಿಟಿ, ಮಧ್ಯಪ್ರದೇಶ ರೇವಾ ಯೂನಿವರ್ಸಿಟಿಯಲ್ಲಿ ಅವರು ಎಲ್ ಎಲ್ ಬಿ ಲಾ ಕಾನೂನನ್ನು ಅವರು ಅಲ್ಲಿ ಪಡೆದರು. ಸೊ ಅದರ ಜೊತೆಗೆ ತಕ್ಷಣ ಅವರು ಮತ್ತೆ ತಮ್ಮ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಜಸ್ಟಿಸ್ ಯಶವಂತ್ ವರ್ಮಾ ಅವರು ಮತ್ತೆ ವಾಪಸ್ ಅಲಹಾಬಾದ್ಗೆ ಹೋದರು. ಹೋಗ್ಬಿಟ್ಟು ಅಲ್ಲಿ ವಕೀಲರಾಗಿ ನೋಂದಣಿ ಮಾಡಿದ್ರು. ಸೊ ತೊಂಬತ್ತೆರಡರಿಂದ ಅವರು ವಕೀಲರಾಗಿ ಕೆಲಸ ಮಾಡ್ತಿದ್ದಾರೆ. ಸೊ ಆ್ಯಕ್ಚುಲಿ ಅವರು ವಕೀಲರಾದ ಸಂದರ್ಭದ ನಂತರದಲ್ಲಿ ಅವರು ಯಾವ್ಯಾವ ವಿಚಾರಗಳನ್ನ ಹ್ಯಾಂಡಲ್ ಮಾಡ್ತಿದ್ರು ಅನ್ನೋದು ಮುಖ್ಯ. ಯಾಕೆಂದರೆ ಅವರ ನಿವಾಸದಲ್ಲಿ ಸಿಕ್ಕಂತಹ ಅಕ್ರಮ ಹಣ ಏನಿದೆ ಅದರ ಮೂಲವನ್ನು ಪತ್ತೆ ಮಾಡೋದಾದ್ರೆ ಈ ಎಲ್ಲ ಅಂಶಗಳು ಬೇಕಾಗ್ತದೆ ಅಲ್ವಾ. ಸೊ ಅವರು ಮೇಜರ್ ಆಗಿ ಅವರು ಕಾನ್ಸ್ಟಿಟ್ಯೂಷನ್ನು, ಲೇಬರ್ ಡಿಸ್ಪ್ಯೂಟ್ಸನ್ನು ಅವರು ಹ್ಯಾಂಡಲ್ ಮಾಡ್ತಾಯಿದ್ರು. ಅದರ ಜೊತೆಗೆ ಇಂಡಸ್ಟ್ರೀಸು ಮತ್ತು corporation and taxes. It is quite interesting. ಅವರು ಯೂಸ್ವಲಿ ಹ್ಯಾಂಡಲ್ ಮಾಡ್ತಾ ಇದ್ದುದು ಇಂಡಸ್ಟ್ರಿ ಅಂದರೆ ಕೈಗಾರಿಕೆ ಉದ್ಯಮಗಳು ಮತ್ತು ಕಾರ್ಪೊರೇಷನ್ಸ್ ಆ್ಯಂಡ್ ಟ್ಯಾಕ್ಸಸ್, ಕಾರ್ಪೊರೇಟ್ಗಳನ್ನ ತೆರಿಗೆಗೆ ಸಂಬಂಧಪಟ್ಟಂತೆ ಅವ್ರು ಹ್ಯಾಂಡಲ್ ಮಾಡ್ತಿದ್ರು. ಸೊ ಎರಡು ಸಾವಿರ ಆರದಲ್ಲಿ ಆರರಲ್ಲಿ ಅವರು so he was appointed to the bench there. He was also the special counsel for Allahabad High Court. So ಗೊತ್ತಾಯ್ತಲ್ವಾ, ಅವರಲ್ಲಿ ಅಪಾಯಿಂಟ್ ಆದರು, ನಂತರ ಸ್ಪೆಷಲ್ ಕೌನ್ಸಿಲ್ ಆಗಿದ್ರು. ನಂತರ ಅವರು ಆ್ಯಕ್ಚುಲಿ ಅಲ್ಲಿನ ಸ್ಟೇಟ್ ಚೀಫ್ ಸ್ಟ್ಯಾಂಡಿಂಗ್ ಕೌನ್ಸಿಲ್ ಏನಿದೆಯಲ್ಲ ಅಲ್ಲೂ ಕೂಡ ಅವ್ರು ಸೇವೆ ಸಲ್ಲಿಸಿದ್ರು. ಸೊ ಈಗ ಏನಿದೆ ಈ ಕಾಂಟ್ರಾವರ್ಸಿ ವಿವಾದಗಳೇನಿವೆ, ಅನ್ಅಕೌಂಟೆಡ್ ಕ್ಯಾಶ್ ಅಂತ, unaccounted cash found at his Delhi home. So ಯಾವಾಗ ಅದು ಸಿಕ್ಕಿದ್ದು ಅಂದರೆ ಈ ಸಿ that ಒಂದು ಹೈಕೋರ್ಟು ಹೋಲಿಗಾಗಿ ಬ್ರೇಕ್ ತಗೊಂಡಿತ್ತು, ಅಂದರೆ ರಜಾ ದಿನ ಆಗಿತ್ತು. ರಜಾ ದಿನದಲ್ಲಿ ಹಣ ಬಂತ ಅಂತ. ಸೊ ಸೊ ಅದೇನಾಯಿತು ಅಂತಂದರೆ, ಹೇಗಾಯಿತು ಅಂದರೆ, ಇದಕ್ಕಿದ್ದಂಗಲ್ಲೇನೋ ಬೆಂಕಿ ಬಿತ್ತು ಅಂತಂದರು. ಫೈರ್ ಫೈಟರ್ಸ್ ಬಂದವು ಅಲ್ಲಿ. ಸೊ ಫೈರ್ ಫೈಟರ್ಸ್ ಹೋದವರೆಲ್ಲ ಅದನ್ನು ಬೆಂಕಿ ನನ್ಸೋಗಿ ಟ್ರೈ ಮಾಡ್ತಾಯಿದ್ರು. ಆವಾಗ ನೋಡಿದರೆ ಎಸ್, ಒಂದು ಕೊಠಡಿಯಲ್ಲಿ ಹಣದ ಪರ್ವತ, ನನ್ನ ಮಗ ಹಣ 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 ಬಿದ್ದಿತ್ತು. ಸೊ ಇದು ಆದಮೇಲೆ ಇದು ತಕ್ಷಣ ಸ್ಪ್ರೆಡ್ ಆಯಿತು, ಸುದ್ದಿ ಸ್ಪ್ರೆಡ್ ಆಯಿತು. ಸುಪ್ರೀಂ ಕೋರ್ಟ್ ಕಾಲೇಜಿಯಂ ನಾನು ನಿಮಗೆ ಹೇಳಿದೆ ಅಲ್ವಾ. ತಕ್ಷಣ ಅವರ ಜಸ್ಟಿಸ್ ವರ್ಮಾ ಅವರನ್ನ ಅವರ ಮೂಲ ನ್ಯಾಯಾಲಯ ಏನಿದೆ ಅಲಹಾಬಾದ್ ಕೋರ್ಟಿಗೆ ಅವರನ್ನು ವರ್ಗಾವಣೆ ಮಾಡುವ ತೀರ್ಮಾನ ತೆಗೆದುಕೊಡ್ತು. ಸೊ ಅಕಾರ್ಡಿಂಗ್ ಟು ಇದರ ಪ್ರಕಾರ, ಸೋರ್ಸಸ್ ಪ್ರಕಾರ, ಸಿ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಸಂಜಯ್ ಖನ್ನಾ ಅವರು ಈ ವಿಚಾರವನ್ನು ಸಿ ಪರಿಶೀಲನೆಗೆ ತೆಗೆದುಕೊಂಡರು ಅಂತ. ಸೊ ಅದರ ಜೊತೆಗೆ ಇವರ ಮೇಲೆ ಏನು ಕ್ರಮ ಕೈಗೊಳ್ಳಬೇಕು ಅನ್ನೋದೇನಿದೆ ಅದರ ಬಗ್ಗೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳೋ, ಯಾಕೆಂದರೆ ಇಮೇಜ್ ಆಫ್ the judiciary, ನ್ಯಾಯಾಂಗದ ಇಮೇಜ್ ಮೇಲೆ ಪರಿಣಾಮ ಬೀರುತ್ತೆ, ಅದರಿಂದ ಟ್ರಾನ್ಸ್ಫರ್ ಮಾಡಬೇಡ, ಈ ತೀರ್ಮಾನ ತಗೊಳ್ಳಾಯಿತು. ಸೊ ಅದರ ಜೊತೆಗೆ ಈಗ ನೋಡಿ, ದೆಹಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಡಿ ಕೆ ಉಪಾಧ್ಯಾಯ ಅಂತಿದ್ದಾರೆ, ಅವರು ರಿಯಾಕ್ಟ್ ಮಾಡಿದ್ದಾರೆ. ಅವರು ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿ, ಅವರು ಯಾರು ಅಂದರೆ ಅರುಣ್ ಭಾರದ್ವಾಜ್ ಅಂತ ಸೀನಿಯರ್ ಅಡ್ವೊಕೇಟ್ ಇದ್ದಾರೆ, ಅವ್ರಿಗೆ ಅವರು ಈ ವಿಚಾರವನ್ನು ಮೆನ್ಷನ್ ಮಾಡಿದಾಗ ಕೋರ್ಟ್ನಲ್ಲಿ ಅವರು ಒಂದು ಮಾತು ಹೇಳಿದ್ದಾರೆ, he admitted he had been left shaken. ಈ ವರ ಈ ಸುದ್ದಿಯನ್ನು ನೋಡಿ ನಾನು ನಡುಗಿ ಹೋದೆ. ಅವರು ಮಾತ್ರ ನಡುಗಲ್ಲ, ಈ ದೇಶ ನಡುಗಬೇಕು, ದೇಶದ ಆತ್ಮ ಅನ್ನೋದಿದ್ರೆ ಅದು ಅಳಬೇಕು. ಸೊ ಇದು ಈ ಅವರ ಸಂಬಂಧಪಟ್ಟ ಹಾಗೆ ಇನ್ನೂ ಕೆಲವು ವಿವರಗಳಿವೆ. ಏನು ಭಾರದ್ವಾಜ್ ಅವರು ಹೇಳಿದ್ರು, ಅರುಣ್ ಭಾರದ್ವಾಜ್ ಅವರು ಅವರು today's incident has pained many of us. ಇವತ್ತಿನ ಈ ಒಂದು ಇನ್ಸಿಡೆಂಟ್ ಏನಿದೆ ಅದು ನಮ್ಮಂಥ ಬಹಳ ಜನರಿಗೆ ನೋವನ್ನು ಉಂಟು ಮಾಡಿದೆ. Please take some steps on the administrative side so these incidents do not happen in future and the judicial system is maintained. ಅವರು ಅದಕ್ಕೆ ಮನವಿ ಮಾಡಿದಾಗ ಭಾರದ್ವಾಜ್ ಅವರು ಹೇಳಿದಾಗ, ಸೊ ಚೀಫ್ ಜಸ್ಟಿಸ್ ಅವರು ಹೇಳಿದ್ರು, yes, Chief Justice of Delhi High Court, yes, everyone has been shaken and demoralised. ಪ್ರತಿ ಒಬ್ಬರು ಕೂಡ ನಡುಗಿ ಹೋಗಿದ್ದಾರೆ ಮತ್ತು ಡಿಮೋರಲೈಸ್ ಆಗಿದ್ದಾರೆ. So also senior advocate and Rajya Sabha ಏನೋ ಎಂ ಪಿ ಇದ್ದಾರೆ ಕಪಿಲ್ ಸಿಬಲ್ ಅವರು ಕೂಡ ಸುಪ್ರೀಂ ಕೋರ್ಟ್ಗೆ ಒತ್ತಾಯಿಸಿದ್ದಾರೆ. So start looking at how the appointment process takes place.
So to nominate judges, ಇದು ಭಾಳ ಇಂಪಾರ್ಟೆಂಟು. ಹೇಗೆ, ಯಾವ ಆಧಾರದ ಮೇಲೆ ನೀವು ಜಡ್ಜ್ಗಳನ್ನು ನೇಮಕ ಮಾಡ್ತೀರಿ ಅನ್ನೋದೇನಿದೆ ಆ ಪ್ರೊಸೆಸ್ ಬಗ್ಗೆ ಕೂಡ ಚರ್ಚೆ ನಡೀತು. ಇದು ಒಂದು ಭಾಗ, ನ್ಯಾಯಾಂಗದ ಸಿ ವ್ಯವಸ್ಥೆ ಹೇಗಿದೆ ಏನು ಅನ್ನೋದು ಒಂದು ಭಾಗ. ಸೊ ಜಾಸ್ತಿ ಇದು ಮಾತಾಡುವಾಗ ನ್ಯಾಯಾಂಗ ನಿಂದನೆ ಆಗುತ್ತೆ. I don't want to do. Still ಇದೆಲ್ಲದರ ನಡುವೆ ನಾನು ನ್ಯಾಯಾಂಗದ ಬಗ್ಗೆ ಗೌರವ ಇಟ್ಕೊಳ್ಳೋಣ. ಆದರೆ ಸರ್ಕಾರದ ನಡವಳಿಕೆ ಏನಿದೆ ಅದು ಸಂಶಯಾಸ್ಪದವಾದದ್ದು. ನೀವು ಯಾವ್ದ್ಯಾವುದಕ್ಕೋ ಇ ಡಿ ಸಿ ಬಿ ಐಗಳನ್ನ ಬಿಡ್ತೀರಿ. ಈ ಹಣ ಸಿಕ್ಕು ಇಷ್ಟು ದಿನ ಆಗಿದೆ. ಸೊ ಇ ಡಿ ಯಾರೋ ಕಳಿಸಿ ಎನ್ಕ್ವೈರಿ ಮಾಡಿಸ್ಬೇಕಲ್ಲ, ಹಣ ಎಲ್ಲಿಂದ ಬಂತು, ಹ್ಯಾಂಗೆ ಬಂತು, ಯಾರು ಕೊಟ್ಟರು? ಸೊ ಹಣ ಕೊಟ್ಟವ್ರನ್ನ ಮುಚ್ಚಿ ಹಾಕುವ ಒಂದು ಯತ್ನ ನಡೀತಾ ಇದೆ ಇಡೀ ಪ್ರಕರಣವನ್ನು. ಈ ಹಣ ಕೊಟ್ಟವರು ಯಾರು ಅಂತ ಗೊತ್ತಾದರೆ ಏನದು ಸ್ಫೋಟಗೊಳ್ಳುತ್ತಾ, ಆಘಾತವಾಗುತ್ತಾ ಯಾರಿಗೂ? ಯಾಕೆ ಹಣದ ಮೂಲವನ್ನು ತನಿಖೆ ಮಾಡುವ ಯತ್ನ ನಡೀತಾ ಇಲ್ಲ? ಸರ್ಕಾರ ಯಾಕೆ ಅದಕ್ಕೆ ಕೈ ಹಾಕ್ತಾ ಇಲ್ಲ? ಸರ್ಕಾರಕ್ಕಿರುವ ಅಡ್ಡಿ ಆತಂಕಗಳೇ? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನಾನು ನಂಬಿದ್ದೇನೆ. ಯಾಕೆಂದರೆ ಜುಡಿಷಿಯರಿ ಇಂತಹ ದೂರುಗಳು ಜನರಿಗೆ ಒಂಥರ ಅನ್ಸಕ್ಕೆ ಶುರುವಾಗ್ಬಿಡುತ್ತೆ. ಯಾವುದೇ ನ್ಯಾಯಾಲಯ ಒಂದು ತೀರ್ಪು ಕೊಟ್ಟರು ಇದಕ್ಕೇನೋ ಬೇರೆ ಕಾರಣ ಇರ್ಬೋದಾ ಅನ್ನುವ ಸಂಶಯ ಜನರ ಹತ್ರ ಮೂಡೋಕೆ ಪ್ರಾರಂಭ ಆದರೆ ಇಡೀ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಶೇಕನ್ನಾಗುತ್ತೆ. ಸೊ ಕೆಲವು ಬಹಳ ಪ್ರಾಮಾಣಿಕವಾದ ನ್ಯಾಯಾಧೀಶರು ನಮ್ಮಲ್ಲಿದ್ದಾರೆ, ಹೆಮ್ಮೆ ಪಡುವಂಥವರಿದ್ದಾರೆ. ಅವರು ಕೊಟ್ಟ ತೀರ್ಪನ್ನು ಇನ್ಯಾರೋ ಅನುಮಾನದಿಂದ ನೋಡೋ ಹಾಗೆ ಆಗ್ಬಿಟ್ರೆ ಅದು ಬಹುದೊಡ್ಡ ಜನತಂತ್ರ ವ್ಯವಸ್ಥೆಯಲ್ಲಿ ಬಹುದೊಡ್ಡ ಒಂದು ಆಘಾತಕಾರಿ ಬೆಳವಣಿಗೆ. ಅದರ ಜೊತೆಗೆ ನಮ್ಮ ಜನತಂತ್ರದ ಫೋರ್ ಪಿಲ್ಲರ್ಸ್ ಏನಿದೆಯಲ್ಲ, ಆ ಪಿಲ್ಲರ್ಸ್ಗಳನ್ನು ಉಳಿಸ್ಬೇಕಾದ್ದು. ಯಾಕಂದ್ರೆ ನ್ಯಾಯಾಂಗ ಕೂಡ ಒಂದು ಪಿಲ್ಲರ್ ಅಲ್ವಾ? ನಾವು ಏನಾರಾದ್ರೂ ನ್ಯಾಯಾಂಗದ ಮೊರೆ ಹೋಗಿ ನ್ಯಾಯಾಂಗ ನಮ್ಮ ರಕ್ಷಣೆ ಮಾಡುತ್ತೆ, ನಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತೆ. ಅದರಿಂದ ಅಲ್ಲಿ ಇಂತಹ ಪ್ರಕರಣಗಳು ಬಂದುಬಿಟ್ರೆ ಪ್ರಾಬ್ಲಮ್. ಸೊ ಗೌರ್ಮೆಂಟ್ ಆಲ್ಸೋ ಯಾರನ್ನು ಉಳಿಸುವ ಯತ್ನವನ್ನು ಮಾಡಬಾರ್ದು. ಹಣವನ್ನು ಯಾರು ತಂದು ಕೊಟ್ಟಿದ್ದಾರೆ ನ್ಯಾಯಾಧೀಶರ ಮನೆಗೆ, ಅವರನ್ನು ಹಿಡಿದು ಬಡಿದು ಅವ್ರನ್ನ ಎಲ್ಲ ಕಳಿಸ್ಬೇಕು. ಹಾಗೆ ಮಾಡಿದ್ರೆ ಮಾತ್ರ ಸರ್ಕಾರ ತನ್ನ ಪ್ರಾಮಾಣಿಕತೆಯನ್ನು ಪ್ರೂವ್ ಮಾಡೋದಂತಾಗುತ್ತೆ. ಅದಿಲ್ಲದಿದ್ದರೆ ಯಾವುದ್ಯಾವುದೋ ಕೈಗಳು ಎಲ್ಲೆಲ್ಲೋ ವರ್ಕ್ ಆಗಿವೆ ಅನ್ನುವ ಅನುಮಾನಕ್ಕೆ ಬರಬಹುದು. ಇದು ಇವತ್ತಿನ ಈ ಸ ರಾತ್ರಿಯ ಸುದ್ದಿ ವಿಶ್ಲೇಷಣೆ. ನಾಳೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಇರಲಿ. ಅದೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ನಮಸ್ಕಾರ.